ಒಂದು ಶೋಕಿನ ಅನುಭವ ಸರ್ ಇದು ಚೇಂಜ್ ಅನ್ಬಹುದು ಇಲ್ಲಿ ಫ್ರೀ ಟಿಕೆಟ್ ಕೊಟ್ಟು ಮೂವತ್ತು ರೂಪಾಯಿ ರೂಪಾಯಿ ಕೊಟ್ಟು ನಮಗೂ ಹೇಳಿದ್ರು ತುಂಬಿಸ್ಬೇಕಿತ್ತು ತಂಟೆ ಓಡಿಸಿ ಮಾಡಿ ಕಟ್ಔಟ್ ಹಾಕ್ಸ್ತೀರಾ ಥಿಯೇಟರ್ ಅಲ್ಲಿ ಜನ ತುಂಬಿಸ್ತಾ ಇದ್ದೀರಾ ಕೆಲ ದೊಡ್ಡ ದೊಡ್ಡ ಹೀರೋಗಳು ಸರ್ ಇದು ಈ ಸಂಸ್ಕೃತಿ ಹೋಗ್ಬೇಕು ಏನ ರಿಲೀಸ್ ಹಿಂದೆ ರಿಲೀಸ್ ಹಿಂದಿನ ದಿನ ಇದ್ದಂತ ಭಯಕ್ಕೂ ಇವತ್ತಿರುವಂತ ತುಂಬಾ ಡಿಫ್ರೆನ್ಸ್ ಇದೆ ಹಿಂದಿನ ದಿನ ಕೋಟಿ ಗಟ್ಲಿ ದುಡ್ಡು ಹಾಕಿದ್ದೀರಾ ಥಿಯೇಟರ್ ಸಿಗ್ತಾ ಇಲ್ಲ ಹೇಗೆ ಜನಕ್ಕೆ ರೀಚ್ ಮಾಡೋದು ಅಂತ ಹೇಳಿ ಇವತ್ತು ಜನ ನೋಡಿದರೆ ಜನ ಥಿಯೇಟರ್ ಬರ್ತಾ ಇದ್ದಾರೆ ಹೌಸ್ಫುಲ್ಗಳು ಬೋರ್ಡ್ ಬೀಳ್ತಾ ಇದೆ ಸೊ ಆ ಡಿಫ್ರೆನ್ಸ್ ಜೊತೆನಲ್ಲಿ ಯೂಶಲಿ ಒಂದು ಸಕ್ಸಸ್ ಮೀಟ್ ಅಂತ ಬಂದಾಗ ಎಲ್ಲಾ ಕಡೆಯಿಂದ ಫಸ್ಟ್ ಕ್ವಶನ್ಸ್ ಬರೋದು ಕಲೆಕ್ಷನ್ಸ್ ರಿಪೋರ್ಟ್ ಕಲೆಕ್ಷನ್ಸ್ ರಿಪೋರ್ಟ್ ಅದನ್ನ ಎಂಡಲ್ಲಿ ಖಂಡಿತ ಇಪ್ಪತ್ತೈದು ಆಗುತ್ತೆ ಇಷ್ಟಕ್ಕೆ ಅದು ಕಾಮನ್ ಇಷ್ಟು ಕೋಟಿ ಮಾಡ್ತು ಅದಕ್ಕೊಂದಷ್ಟು ಸೇರ್ ಹೇಳಿ ಅದು ಬೇಡ ಅಂತ ಇಡೀ ಸಿನಿಮಾ ಇವತ್ತು ಏನು ಬಿಸ್ನೆಸ್ ಆಗುತ್ತೆ ಮಾರ್ಕೆಟ್ ಅಲ್ಲಿ ಎಷ್ಟು ನಾವು ಏನೇನ್ ಬರುತ್ತೆ ಖಂಡಿತ ಹೇಳ್ತೀವಿ ಅದು ಬೇರೆಯವ್ರಿಗೆ ಗೊತ್ತಾಗಿ ಎಲ್ಲ ಹಾಕ್ಬೇಕು ಮತ್ತೆ ಇಲ್ಲಿ ಇನ್ನೊಂದು ಏನಕ್ಕೆ ಹೇಳ್ತೀನಿ ಅಂದ್ರೆ ನನ್ ಫಸ್ಟ್ ಡೇ ಮಾರ್ನಿಂಗು ಜನ ಬಂದಿಲ್ಲ ಅಂದ್ರೆ ಹಬ್ಬ ಇತ್ತು ಬೇರೆ ಏನ್ ಮಾಡ್ಬೋದು ನನ್ನ ಆ ಪ್ರಮೋಷನ್ ಮಾಡಿದ್ವಿ ಇಲ್ಲ ಸಿನಿಮಾಗೆ ದೊಡ್ಡ ಓಪನಿಂಗ್ ಬಂದು ಚೆನ್ನಾಗಾದಾಗ ಆದಾಗ ಸೂಪರ್ ಪ್ರಮೋಷನ್ ಅಂತ ಮಾತುಕತೆ ಬರುತ್ತೆ ಯಾವಾಗ ಅದು ಅಂದ್ರೆ ಪ್ರಮೋಷನ್ ವೀಕ್ ಅಂತ ಬರುತ್ತೆ ಎರಡೂ ಇರುತ್ತೆ ಪ್ರೊಡ್ಯೂಸರ್ ಆಗಿ ನಮಗೆ ಓಕೆ ನಾನು ಆಗಿ ಮಾಡಿದ್ದೀನಿ ಅಂತ ನಾನು ಹೇಳ್ತೀನಿ ಬೇರೆಯವರ ಹೊರಗಡೆ ನೋಡೋರು ಇನ್ನೂ ಬೇಕಿತ್ತು ಅನ್ಸುತ್ತೆ ಅದೇ ಅವತ್ತು ಒಂದು ಹಬ್ಬ ಇದ್ದು ತುಂಬಾ ದೊಡ್ಡ ಬಂದಿದ್ರೆ ಏನ್ ಮಾಡೋದು ನಾವು ಮಾಡಿದೆಲ್ಲ ಸೂಪರ್ ದೇವದ ಎಲ್ಲೋ ಮನೆ ಹೋದ್ರು ಚೆನ್ನಾಗಿತ್ತು ಇನ್ನೊಂದು ಮಾಡೋದ್ರು ಎಲ್ಲ ಅನ್ಸುತ್ತೆ ಆದರೆ ಎರಡನೇ ದಿವಸದಿಂದ ಜನ ನೋಡಿದ್ರು ಆ ರಿಪೋರ್ಟ್ ಬಂತು ತುಂಬಾ ಚೆನ್ನಾಗಾಯ್ತು ಮೋರ್ ಅವ್ರು ಮತ್ತೆ ಕೆಲವೊಂದು ಏನು ಹೋಗ್ಬೇಕು ಅಂದ್ರೆ ಸಿನಿಮಾಗ ಫಸ್ಟೆ ಇಲ್ಲಿ ಮಾಡೋದು ಒಂದು ಶೋಕಿನ ಅನುಭವ ಸರ್ ಇದು ಚೇಂಜ್ ಪ್ರೊಡ್ಯೂಸರ್ ಹೇಳ್ತಿರೋದು ಹೊಸ್ದಾಗಿ ಬರೋರಿಗೆ ಮತ್ತೆ ಕೆಲ ದೊಡ್ಡ ದೊಡ್ಡ ಹೀರೋಗಳು ಆಗ್ತಾ ಇದೆ ಈ ಸಂಸ್ಕೃತಿ ಹೋಗ್ಬೇಕು ಏನಾಗ್ತಿದೆ ಸಿನಿಮಾ ಅನ್ನೋದು ಎಂಟರ್ಟೈನ್ಮೆಂಟ್ ಮೀಡಿಯಮು ಒಬ್ಬ ಪ್ರೇಕ್ಷಕ ದುಡ್ಡು ಕೊಟ್ಟು ಸಿನಿಮಾ ನೋಡಕ್ ಬಂದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳಬೇಕು ಇಲ್ಲಿ ಫ್ರೀ ಟಿಕೆಟ್ ಕೊಟ್ಟು ಮೂವತ್ತು ರೂಪಾಯಿ ಐವತ್ತು ರೂಪಾಯಿ ಕೊಟ್ಟು ಮತ್ತೆ ಅದನ್ನ ಮಾಡ್ತಾ ಇರೋರು ತಪ್ಪಿಲ್ಲ ಈಗ ಒಬ್ಬ ಪ್ರೊಡ್ಯೂಸರ್ ಒಪ್ಕೊಂಡ್ರೀಮ್ ಒಪ್ಕೊಂಡಿರ್ತಾನೆ ಅದನ್ನ ಬೇರೆಯವ್ರು ಮಾಡ್ತಾರೆ ಈಗ ಆ ಕೆಲಸ ಮಾಡ್ತಿರೊಬ್ಬರು ನಾನು ಒಪ್ಕೊಂಡ್ರೆ ನೀವು ನೀವು ಅದು ಮಾಡೋದಿಲ್ಲ ಜನಗಳು ಫಸ್ಟ್ ನನಗೂ ಹೇಳಿದ್ರು ತುಂಬಿಸ್ಬೇಕಿತ್ತು ತಂಟೆ ಓಡಿಸಿ ಮಾಡಿ ಸರ್ ಅದೇ ನನಗೆ ಕುತ್ಕೊಂಡಿರ್ತೇನೆ ನಾನು ಹೀರೋ ಪಕ್ಕ ಕುತ್ಕೊಂಡು ಶರಣ್ ಸರ್ ನನಗೆ ಒಂದು ದಿವಸನು ಸರ್ ಕಟ್ಔಟ್ ಎಲ್ಲ ಹಾಕ್ಸ್ತಾ ಇದ್ದೀರಾ ಎಷ್ಟು ಕಟ್ಔಟ್ ಹಾಕ್ಸ್ತೀರಾ ಥಿಯೇಟ್ರಲ್ಲಿ ಜನ ತುಂಬಿಸ್ತಾ ಇದ್ದೀರಾ ತಮಟೆ ಒಡಿಸ್ತಾ ಇದ್ದೀರಾ ನಾನು ಹಾರ ಹಾಕಿದ್ದೀರಾ ಸರ್ ಇದು ಎರಡನೇ ಸಿನಿಮಾ ಇದನ್ನ ಯಾವತ್ತೂ ಕೇಳಲ್ಲ ಸರ್ ಕೇಳಲಿಲ್ಲ ನನಗೆ ಇದನ್ನ ನಾವು ಗಂಟಾ ವರ್ಷವಾಗಿ ಹೇಳ್ತೀನಿ ನನ್ನ ಖುಷಿಗೆ ನನ್ನ ತೃಪ್ತಿಗೆ ನಾನು ಕಟ್ಔಟ್ ಹಾಕ್ಸೋದು ಥಿಯೇಟರ್ ಡೆಕೋರೇಷನ್ ಇವೆಲ್ಲ ಹಾಕಿದ್ದೀನಿ ಈ ಸಂಸ್ಕೃತಿ ಅವರಲ್ಲಿ ಇಲ್ಲೇ ಇಲ್ಲ ಸರ್ ತುಂಬಾ ಸಿಂಪಲ್ ಯಾವುದೇ ಇದಾಗ್ಬೋದು ಸೊ ಈಗ ಅವ್ರನ್ನ ಪ್ರೆಷರ್ ಹಾಕಿ ಸರ್ ಫಸ್ಟ್ ಬೆಳಗ್ಗೆ ಥಿಯೇಟರ್ ಮುಂದೆ ಜನ ತುಂಬಿರ್ಬೇಕು ಸರ್ ಅಂದ್ರೆ ಮಿದಿನ ನಾನು ಮಟೆ ಮಾಡ್ತಿದ್ದೆ ಹೀರೋ ಮಾಡಲೇಬೇಕು ಮಾಡ್ಲೇಬೇಕು ಅದಿಲ್ಲ ಮುಂದಿನ ದಿನಗಳಲ್ಲಿ ಇದು ಸಂಸ್ಕೃತಿ ಹೋಗ್ಬೇಕು ಅನ್ಕೊಂತೀನಿ ಜನ ಥಿಯೇಟರ್ ದುಡ್ಡು ಕೊಟ್ಟು ಸರ್ ಸಿನಿಮಾ ಚೆನ್ನಾಗಿದೆ ಅಂದ್ರೆ ಮಾರ್ನಿಂಗ್ ಶೋ ಕಮ್ಮಿ ಇರ್ಬೋದು ಜನ ಮಧ್ಯಾಹ್ನ ಕಮ್ಮಿರ್ಬೋದು ಖಂಡಿತ ನೆಕ್ಸ್ಟ್ ಡೇ ಬರ್ತಾ ಇದೆ ಅದನ್ನ ನನ್ನ ಸಿನಿಮಾಗಾಗಿದೆ ಇದೊಂದು ಚೇಂಜ್ ಆಗ್ಬೇಕು ಅಂತ ನಾನು ಮತ್ತೆ ಫಸ್ಟ್ ಡೇಗೂ ಇದಕ್ಕೆ ತುಂಬಾ ಚೇಂಜಸ್ ಇದೆ ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ ನನಗೆ ಆ ಒಂದು ಟಾನಿಕ್ ತುಂಬಾ ಒಂದು ಕಾನ್ಫಿಡೆನ್ಸ್ ಬೇರೆ ಇದೆ ಮುಂದೆ ಆ ಈಗ ಒಂದು ನನ್ಗೆ ಒಡೆಗ ಬಂದಿದೆ ಈಗ ತುಂಬಾ ದೊಡ್ಡ ಇಟ್ಟಾಗ ಮುಂದಕ್ಕೆ ಈ ಟಿಮ್ ಇಟ್ಕೊಂಡು ಇನ್ನೇನು ಮಾಡಬೇಕು ಈಗ ಈ ಸರ್ ಈ ಒಂದು ಪ್ರಾಜೆಕ್ಟ್ ಆಗಿದೆ ಅಂದ್ರೆ ಮೂರ್ ಪಿಲ್ಲರ್ ತುಂಬಾ ಮುಖ್ಯ ನವನಿಕ್ ಕತೆ ಒಪ್ಪಿಕೊಂಡಿದ್ದು ಅನ್ಕೊಂಡಿದ್ದು ಮೂರು ಜನ ಒಂದು ಸರ್ಕಾರ ಅದು ನಾವು ಮೂರು ಜನ ಸೇರ್ಕೊಂಡು ಅನ್ಕೊಂಡಿದ್ದಕ್ಕೆ ಅದಾಗಿದೆ ಸಪೋರ್ಟ್ ಆ ಎಲ್ಲಾ ಸೇರಿ ಇವತ್ತು ಒಂದು ದೊಡ್ಡ ಇವತ್ತು ನನ್ನ ಮುಖದಲ್ಲಿ ನಗು ಇದೆ ಡೈರೆಕ್ಟರ್ ಸರ್ ಆಪ್ತ ಮಿತ್ರ ಅಪ್ತರಕ್ಷಕ ಬಂದು ಬಿ ವಾಸು ಸರ್ ಸರ್ ಏನಾದರೂ ಫೋನ್ ಮಾಡಿದ್ರೆ ಅಲ್ಲಿ ಸಿನಿಮಾ ಹೇಗೆ ಕದಿದ್ಯಪ್ಪ ಇಲ್ಲ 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 ನನ್ನ ದ್ವಾಕೀಶ್ ಇವರು ಯೋಗಿ ದ್ವಾಕೀಶ್ ಹತ್ರ ಅವ್ರ ಮನುಷ್ಯ ತಗೊಂಡೆ ಮಾಡಿದ್ದೆ ಸೊ ಹಾಗಾಗಿ ನಾವು ಸಿನಿಮಾ ಕರೆದಿಲ್ಲ ಕ್ಯಾರೆಕ್ಟರ್ ಮಾತ್ರ ತಗೊಂಡ್ರೆ ಅದಷ್ಟು ಸಿನ್ಮಾಗು ಆ ಸಿನಿಮಾಗು ಈ ಸಿನಿಮಾಗು ಏನಿಲ್ಲ ಆಮೇಲೆ ಪಿ ವಾಸು ಸರ್ ಆದಷ್ಟು ಬೇಗ ಅವ್ರಿಗೂ ಸಿನಿಮಾ ಇದ್ದೆ ಅದರಲ್ಲಿ ವಿಷ್ಣು ಟೋಲ್ಸ್ ನೋಡ್ತಾ ಇದ್ದಾರೆ ವಿಷ್ಣು ಅಭಿಮಾನಿ ಸಂಘದವರು ಒಂದು ಮಾತಾಡ್ತಾರೆ ಏನಂದ್ರೆ ಬರೀ ನಮ್ಮ ದಾದನ ಹೆಸರು ಉಪಯೋಗಿಸ್ಕೊತಾರೆ ವಿಷಲ್ಸ್ ಹಾಕೋತಾರೆ ಅವ್ರ ವಾಯ್ಸ್ ಹಾಕೋತಾರೆ ಬಟ್ ಅವರಿಗೆ ಕಷ್ಟ ಅಂತ ಬಂದಾಗ ಅವ್ರ ಕುಟುಂಬಕ್ಕೆ ಕಷ್ಟ ಅಂತ ಬಂದಾಗ ಯಾರು ಬಂದಿಲ್ಲ ಮುಂದಿನ ದಿನಗಳಲ್ಲಿ ಅವರಿಗೆ ನೀವು ನಿಂತ್ಕೋತೀರ ಜೊತೆ ಖಂಡಿತ ಇವಾಗ ಏನಂತಂದ್ರೆ ಆಕ್ಚುಲಿ ಹಂಗೆ ನಾವು ಯೂಸ್ ಮಾಡ್ಕೋಬೇಕು ಅಂತಂದ್ರೆ ಬಿಫೋರ್ ರಿಲೀಸೇ ನಾವು ಅದನ್ನೇ ಇಟ್ಕೊಂಡು ಪ್ರಮೋಟ್ ಮಾಡ್ತಾ ಇದ್ವಿ ಸೊ ಸಿನಿಮಾ ರಿಲೀಸ್ ಆದಮೇಲೆ ನಾವು ಅದನ್ನು ಜನ ನೋಡಿ ಈ ಥರ ದಾದಾ ಮಾಡಿದ್ದಾರೆ ಸಿನಿಮಾದಲ್ಲಿ ಅಂತಂದ್ಬಿಟ್ಟು ಅಲ್ಲಿ ಸಣ್ಣ ವೀಡಿಯೋ ಕ್ಲಿಪ್ ಇಟ್ಕೊಂಡು ಅವರು ವೈರಲ್ ಮಾಡಿದ್ದು ಒಂದು ಆಮೇಲೆ ಅದಕ್ಕೋಸ್ಕರನೇ ನಾವು ಆಫ್ಟರ್ ರಿಲೀಸ್ ಜಸ್ಟ್ ಥ್ಯಾಂಕ್ಸ್ ಕಾರ್ಡಲ್ಲಿ ಹಾಕಿದೆ ಆಫ್ಟರ್ ರಿಲೀಸ್ ಒಂದು ವಿಷ್ಣು ಸರ್ ಫೋಟೋ ಆಗಲಿ ದ್ವಾರಕೀಶ್ ಸರ್ ಫೋಟೋ ಆಗಲಿ ಒಂದು ಟ್ರಿಬ್ಯೂಟ್ ಕೊಟ್ಟು ಅವ್ರಿಗೋಸ್ಕರನೇ ಒಂದು ಸಕ್ಸಸ್ ಮೀಟ್ ಮಾಡಿ ಆ ಸಕ್ಸಸ್ಸನ್ನು ಅವ್ರಿಗೆ ಅರಪಿಸಿ ಸೊ ನಮ್ಮ ಕೃತಜ್ಞತೆಗಳನ್ನು ಹೇಳುವಂಥ ಪ್ರಯತ್ನ ಪಟ್ಟಿದ್ದೀವಿ ಸಿನಿಮಾ ಚೆನ್ನಾಗಾಯಿತು ಅಂತಂದರೆ ಸಿನ್ಮಾ ಆಲ್ಮೋಸ್ಟ್ ತುಂಬ ಜೋಗ್ ತಿಂತ ಇದೆ ಪ್ರೊಡ್ಯೂಸರ್ ಎಲ್ಲ ಆಯ್ತು ಅಂತ ನಮ್ಮ ಕೈಲಿ ಏನಾಗುತ್ತೆ ತುಂಬ ಚಿಕ್ಕವರು ಅದು ಆ ಪ್ರಾಬ್ಲಮ್ಸ್ಗಳನ್ನೆಲ್ಲ ಸಾಲ್ವ್ ಮಾಡ್ತಾರೆ ಬಟ್ ನಾವು ಯಾವತ್ತೂ ಜೊತೆಗೆ ಇದ್ದೇ ಇರ್ತೀವಿ ದೊಡ್ಡ ದೊಡ್ಡವರು ಶರಣ್ ಸರ್ ಆಗಲಿ ಅಥವಾ ಬೇರೆ ದೊಡ್ಡ ದೊಡ್ಡ ನಾಯಕ ನಟಗಳಾಗಲಿ ಅದು ಏನು ಮುಂದೆ ತಗೋತಾರೆ ನಾವು ಎಲ್ಲರೂ ಅದ್ರ ಜೊತೆ ಇದ್ದೇ ಇರ್ತೀವಿ ಸರ್ ಶರಣ್ ಶರಣ್ ಸರ್ ಈಗ ಒಂದು ಸಿನಿಮಾ ಕಥೆಯನ್ನು ಎಲ್ಲ ಡಿಸ್ಕಷನ್ ಮಾಡಿರ್ಲಿಲ್ಲ ಕ್ಲೈಮ್ಯಾಕ್ಸ್ ಸೀನ್ ಯಾರು ಕೊಟ್ಟಿದ್ರು ಯಾಕೆಂದ್ರೆ ತುಂಬ ಚೆನ್ನಾಗಿ ಏನು ಮಾಡಿದ್ದೀನಿ ಹೇಗೆ ಕ್ಲೈಮ್ಯಾಕ್ಸ್ ಅದನ್ನು ಐಡಿಯಾ ಮಾಡಿದ ಇಲ್ಲ ಸರ್ ಅದೇ ಒಂದು ಎರಡಿತ್ತು ಸರ್ ಮುಂಚೆ ಒಂದು ಶಿವತಾಂಡವ ಮಾಡಬೇಕು ಅನ್ನೋದು ಇಲ್ಲಾಂದರೆ ಆಂಜನೇಯ ಇದು ಮಾಡಬೇಕು ಅನ್ನೋದು ಇಷ್ಟು ಸರ್ ಆಕ್ಚುಲಿ ಆ್ಯಕ್ಚುಲಿ ಡಿಸ್ಕಷನಲ್ಲೇ ಅಂದರೆ ಲೈಕ್ ಮುಂಚೆ ನನ್ನ ಪ್ಲಾನ್ ಇತ್ತು ಒಂದು ಹಾರರ್ ಯೂನಿವರ್ಸ್ ಮಾಡಬೇಕು ಅನ್ನೋದು ನನ್ನ ಬಿಗ್ಗೆಸ್ಟ್ ಇದು ಸೊ ಹಾಗಾಗಿ ಎಲ್ಲರೂ ಸುಮಾರು ಜನ ಕರ್ವಾಟು ಕರ್ವಾಟು ಕ್ಲಿಕ್ ಮಾಡ್ತಾರೆ ಸೊ ಅದ ಎಕ್ಸ್ಪೆಕ್ಟೇಷನ್ ಬಿಟ್ಟು ಬೇರೆ ಏನೋ ತೋರಿಸಿ ಇನ್ನೂ ದೊಡ್ಡದಾಗಿರೋದು ಸರ್ಪ್ರೈಸ್ ಎಲಿಮೆಂಟೆಡ್ ಅಣ್ಣ ಆಡಿಯನ್ಸ್ಗೆ ಅಂತ ಅನ್ಬಿಟ್ಟು ಒಂದು ಐಡಿಯಾ ಬಂದಾಗ ಹಾಗಾಗಿ ಫಸ್ಟು ನನ್ ತಲೆಗೆ ಬಂದಿದ್ದು ಅವಿನಾಶ್ ಸರ್ ನ ಕರ್ಕೊಂಡ್ ಕ್ಲಿಕ್ ಮಾಡೋಣ ಅಂತ ಸೊ ಜೊತೆಗೆ ಹೆಂಗೋ ವಿಷ್ಣುದಾದ ಅಂತಂದ್ಬಿಟ್ರೆ ಸರ್ಪ್ರೈಸ್ ಆಗುತ್ತೆ ಇನ್ನೊಮ್ಮ ಆಡಿಯನ್ಸ್ಗೆ ಅಂತ ಅಂದ್ಬಿಟ್ಟು ಬಿಫೋರ್ ರಿಲೀಸ್ ಎಲ್ಲೂ ಕೂಡ ಇನ್ಕ್ಲೂಡಿಂಗ್ ನಾವು ಶೂಟ್ ಮಾಡ್ಬೇಕಾದ್ರೆ ಕೂಡ ಕೆಲವೇ ಟೆಕ್ನಿಷಿಯನ್ಗಳನ್ನ ಇಟ್ಕೊಂಡು ವಿಷಯ ಲೀಕ್ ಆಗಬಾರ್ದು ಅನ್ನೋ ಒಂದು ವಿಷಯಕ್ಕೆ ಸೊ ಈ ತರ ಸೀಕ್ರೆಟ್ ಆಗಿ ಅದನ್ನ ಶೂಟ್ ಮಾಡಿ ಇಟ್ಟಿದ್ದಂತದ್ದು ಅದೇ ನಿಮ್ಮ ಪಾತ್ರ ಅವತ್ತು ಕೇಳಿದೆ ಭಯ ಆಗಿಲ್ಲ ಅಂದ್ಬಿಟ್ಟು ಮಾಡ್ಬೇಕಾದ್ರೆ ತುಂಬಾ ಹೆಗಿ ಸಿನಿಮಾ ಹೇಗಿತ್ತು ತುಂಬಾ ಚೆನ್ನಾಗಿತ್ತು ಖುಷಿ ಅಂದರೆ ನನಗೆ ಜನರಾಗಿ ನನ್ನ ಮನೆಯಲ್ಲಿ ಹೀಗೆ ಇರ್ತೀನಿ ಯಾರು ಗೆಸ್ಟ್ ಮಾಡಲ್ಲ ಹೌದು ಅಲ್ಲಿ ಬಂದಾಗ ಆ ಪಾಯಿಂಟ್ ಬಂದಾಗ ಯಾರು ಗೆಸ್ಟ್ ಮಾಡಲ್ಲ ಅದೇ ಇವ್ರು ರೈಟಿಂಗ್ ಮ್ಯಾಜಿಕ್ ಇರೋದು ಅದೇ ಅವರು ಅವರ ರೈಟಿಂಗ್ ಏ ನಾನು justification ಮಾಡಬೇಕು ಅಂದ್ರೆ ಆಮೇಲೆ ನನ್ನ ಮುಂದೆ ಶರಣ್ ಸರ್ ಅಂತ ಒಂದು ದೊಡ್ಡ ಆರ್ಟಿಸ್ಟ್ ನಿಂತಾಗ ನಾನುಸಲ ಮಾಡಲೇಬೇಕು ಅಂತ ಒಂದಿತ್ತು ಮೈಂಡ್ ಅಲ್ಲಿ ಅಂಡ್ ನನಗೆ ಖುಷಿ ಏನು ನಾವು ಒಂದೊಂದ ಸಲ ಕೋಪ ಬಂದಾಗ ಮನೆಯಲ್ಲಿ ಅಲ್ಲಿ ದೇವರ ಆಡ್ತೀವಿ ನಾವು ನನಗೆ ದುಡ್ಡು ಕೊಟ್ಬಿಟ್ಟು ಸ್ಕ್ರೀನ್ ಮೇಲೆ ದೇವತರ ಆಡುವಾಗ ನಾನ್ ತುಂಬಾ ಎಂಜಾಯ್ ಮಾಡ್ಬಿಟ್ಟು ನಿಜ ಆಸ್ ಮಾಡಿದೀನಿಗೂ ರೊಮ್ಯಾನ್ಸ್ ಅಲ್ಲೂ ಕಾಣಿಸ್ಕೊಳ್ಬೇಕು ಆಕ್ಷನ್ ಅಲ್ಲಿ ಬೇರೆ ಬೇರೆ ಅಲ್ಲಿ ಸೊ ಹಾರರ್ ಅಲ್ಲಿ ನಾನು ದೆವ್ವ ಕಾಣಿಸ್ಕೊಳ್ಬೇಕು ಅಂತ ಒಂದು ಆಸೆ ಇತ್ತು ಅದು ಫುಲ್ಫಿಲ್ ಆಗಿದೆ ಶೂಟಿಂಗ್ ಟೈಮ್ ಅಲ್ಲಿ ನನಗೆ ಎಷ್ಟು ಎಂಜಾಯ್ಮೆಂಟ್ ಅಂದ್ರೆ ನನ್ ನನ್ನಿಂದ ತುಂಬಾ ಎನರ್ಜಿ ಹೋಯ್ತು ಅದರಲ್ಲಿ ನಾನು ನಿಜ ಹೇಳ್ತೀನಿ ಕೈಗೆಲ್ಲ ಪೆಟ್ಟಾಗಿತ್ತು ಕಣ್ ಪೆಟ್ಟಾಗಿತ್ತು ಆಮೇಲೆ ಎನರ್ಜಿನೇ ಇಲ್ಲ ನನಗೆ ನೆಕ್ಸ್ಟ್ ದಿನ ಬಟ್ ನನ್ನ ಸ್ಪಿರಿಟ್ ಇದೆಯಲ್ಲ ಐ ವಾಸ್ ಲೈಕ್ ನನಗೆ ಇವತ್ತಿಗೂ ನೆನಪಿದೆ ನನ್ನ ಫಸ್ಟ್ ಶಾಟ್ ಆಸ್ ಅ ದೆವ ಕೊಟ್ಟಾಗ ನವನಿ ತೋರ ಅಲ್ಲಿ ಮೇಲೆಲ್ಲೋ ಮಾನಿಟರ್ ಹತ್ರ ಕೂತಿದ್ರು ಐ ಥಿಂಕ್ ಶರಣ್ ಸರ್ ರಿಮೆಂಬರ್ಸ್ ಈ ಕೇಮ್ ಡೌನ್ ಅಂಡ್ ಎಲ್ಲರೂ ಕ್ಲಾಕ್ ಮಾಡ್ತಾ ಇದ್ರು ಎಲ್ಲರೂ ಹಗ್ ಮಾಡಿದ್ರು ನನಗೆ ನನಗೆ ಎಷ್ಟು ಖುಷಿ ಅಂದರೆ ಓಕೆ ನಾನೇನು ಕರೆಕ್ಟ್ ಆಗಿ ಮಾಡ್ತಾ ಇದ್ದೀನಿ ಈ ಸಿನಿಮಾಗೆನೋ ನನ್ನ ಕಡೆಯಿಂದ ಒಂದು ವ್ಯಾಲ್ಯೂ ಆಡ್ ಆಗಬಹುದು ಅಂತ ನನ್ಗೆ ಅವತ್ತು ಅನಿಸಿತ್ತು ಆ್ಯಂಡ್ ಸ್ಕ್ರೀನಲ್ಲೊಂದು ನೋಡಿದಾಗ ಐ ಹ್ಯಾವ್ ಟು ಥ್ಯಾಂಕ್ ನವನಿ ತರುಣ್ ಶಿವಪ್ಪ ಆ್ಯಂಡ್ ತರುಣ್ ಸುಧೀರ್ ಯಾಕೆಂದ್ರೆ ಇಂಥ ರೋಲ್ಸ್ ಈಗ ತುಂಬಾ ಕಷ್ಟ ಆಸ್ ಆರ್ಟಿಸ್ಟ್ ನಾವು ತುಂಬಾ ವೇಟ್ ಮಾಡ್ತಾ ಇರ್ತೀವಿ ಅಂದ್ರೆ ಒಳ್ಳೆ ರೋಲ್ ಬರ್ಲಿ ಆತರ ಒಂದ್ ಏನೋ ನಾವ್ ಏನು ಅಂತ ತೋರ್ಸ್ಕೊಳಕ್ ಒಂದು ರೋಲ್ ಬರಲಿ ಅಂತ ಅದು ನಮ್ಮ ಒಂದು ಮನ್ಸಲ್ಲಿರೋ ಒಂದು ಸ್ಟ್ರಗಲ್ ಇದೆಯಲ್ಲ ಆಸ್ ಅನ್ ಆರ್ಟಿಸ್ಟ್ ನನ್ನ ಅದು ಸ್ಕ್ರೀನ್ ಅಲ್ಲಿ ನೋಡಿದಾಗ ನನಗೆ ತುಂಬಾ ಖುಷಿ ಆಯ್ತು ಥ್ಯಾಂಕ್ ಯು ಮಂಜು ಸ್ವಲ್ಪ ಆಸ್ಕಿ ತುಂಬಾ ಎಂಜಾಯ್ ಮಾಡಿದೆ ನಾನಂತೂ ಶರಣ್ ಸರ್ ಸರ್ ಅರುಣ್ ಠಾಕೀರ್ ನಿಂತು ಎರಡನೇ ಚಿತ್ರ ಎರಡು ಕೂಡ ಒಂದು ಮೂರನೇ ಕಾಂಬಿನೇಷನ್ ಕಾಂಬಿನೇಷನ್ ಯಾವಾಗ ನೋಡಬಹುದು ಮೊದಲೇ ಪ್ರಶ್ನೆ ಎರಡನೇ ಪ್ರಶ್ನೆ ಒಂದು ಸಿನಿಮಾದ ಸಕ್ಸೆಸ್ ಒಬ್ಬ ಹೀರೋ ಕರಿಯರ್ ನಲ್ಲಿ ತುಂಬಾ ಬೂಸ್ಟ್ ಅಪ್ ಮಾಡುತ್ತೆ ಸೊ ಬೂಸ್ಟ್ ಅಪ್ ಈ ಚಿತ್ರದ ಮೂಲಕ ನಿಮ್ಗೆ ಯಾವ ತರ ಸಿಕ್ಕಿದೆ ಜೊತೆನಲ್ಲಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಚಿತ್ರಗಳನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಹೇಳ್ತೀನಿ ನಾನು ನನಗೆ ಅಂತಲ್ಲ ಅಂದ್ರೆ ನಾಯಕ ನಟನಿಗೆ ಅಂತಲೇ ಅಲ್ಲ ಪ್ರತಿಯೊಬ್ಬರ ಕಲಾವಿದರಿಗೂ ಪ್ರತಿಯೊಬ್ಬ ಟೆಕ್ನಿಷಿಯನ್ಗೂ ಕೂಡ ಸಕ್ಸಸ್ ಅನ್ನೋವಂಥದ್ದು ಇಂಪಾರ್ಟೆಂಟು ಮತ್ತು ಇನ್ನೊಬಿಟಲ್ ಭಾಳ ಅನಿವಾರ್ಯನೂ ಹೌದು ಸರ್ ನಮಗೆ ಹೆಂಗಿರುತ್ತೆ ಅಂತಂದರೆ ಎಂಥ ಪ್ರೀತರ್ ಅಂತಂದರೆ ದೇವರ ದೇವರಿಗೆಲ್ಲ ನಾವು ನಾನು ನೆನೆಸ್ಕೊಳ್ತಾ ಇರೋದು ಏನಕ್ಕೆ ಅಂತಂತಂದರೆ ಸಕ್ಸಸ್ ಅನ್ನೋವಂಥದ್ದು ಎಷ್ಟು ಅಮೂಲ್ಯವಾದಂಥದ್ದು ಅನ್ನೋದಕ್ಕೆ ಯಾಕಂದರೆ ನನ್ನದು ನನ್ನ ಗ್ರಾಫನು ಹಿಂಗೆ ಹಿಂಗೆ ಏನಿಲ್ಲ ಹಿಂಗೆ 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 ಹೀಗೆ ಆಗಿರೋ ಅಂಥದ್ದು ಬಂದಾಗ ಒಂದು ಭಗವಂತ ಏನೋ ಆ ಥರದ್ದು ಒಂದು ಟೀಮಿನ ಮುಖಾಂತರ ಕೊಡ್ತಾನೆ ಗೊತ್ತಾ ಅದಕ್ಕೆ ಚಿರಋಣಿ ಆಮೇಲೆ ಇನ್ನೊಂದು ನನಗೆ ಈ ಸಿನಿಮಾದ ಸಕ್ಸಸ್ಸು ಇನ್ನೂ ಜಾಸ್ತಿ ಇಂಪಾರ್ಟೆಂಟ್ ಏನಕ್ಕೆ ಅಂತ ಹೇಳ್ತೀನಿ ಇದು ಬೇರೆ ಏನೋ ಟ್ರೈ ಮಾಡಿದ್ದೀನಿ ನಾನು ಇದು ನನ್ನ ರೆಗ್ಯುಲರ್ ಫಾರ್ಮೆಟಿನ ಕ್ಯಾರೆಕ್ಟರ್ ಅಲ್ಲ ರೆಗ್ಯುಲರ್ ಫಾರ್ಮ್ಯಾಟಿನ ಸಿನಿಮಾ ಅಲ್ಲ ಹಳೆ ಶರಣ್ ಅಲ್ಲ ಇದು ಈ ಥರದ ಸಿನಿಮಾಗಳು ಚೆನ್ನಾಗಾದಾಗ ನನಗೆ ಒಂದಿಷ್ಟು ಬೇರೆ ಬೇರೆ ಥರದ ಪಾತ್ರಗಳು ಮಾಡುವಂಥ ಬಾಗಿಲುಗಳು ಓಪನ್ ಆಗುತ್ತೆ ಇಲ್ಲ ಅಂದರೆ ಸ್ಟಕ್ಕು ಯಾವುದೋ ಒಂದೇ ಒಂದೇ ಒಂದು ಇದಕ್ಕೆ ನಾವು ಫಿಕ್ಸ್ ಆಗಬೇಕಾಗುತ್ತೆ ಫಿಕ್ಸ್ ಆದ್ರೆ ನನಗೇನು ತಪ್ಪಿಲ್ಲ ನಾನೇನೆ ನೋಡ್ತಾ ಇದ್ದೀನಲ್ಲ ಇವತ್ತು ಆಡಿಯನ್ಸಿನ ಸಿನಿಮಾ ನೋಡುವ ವೈಖರಿ ಇದೆ ಗೊತ್ತಾ ಅವರೇನೇ ಬೇರೆ ಬೇರೆ ತರಹ ಸಿನಿಮಾಗಳನ್ನ ಕೇಳ್ತಾ ಇದ್ದಾರೆ ನಾನೇ ಒಂದು ಯಾವ್ದೋ ಒಂದು ರೆಗ್ಯುಲರ್ ಫಾರ್ಮರ್ಟಿ ನನ್ನ ಸಿನಿಮಾನ ಅನೌನ್ಸ್ ಮಾಡಿದೆ ಫಸ್ಟ್ ಎರಡು ಕಮೆಂಟ್ ಬೀಳುತ್ತೆ ಗುರು ಬಿಟ್ಟು ಹೊರಗಡೆ ಬರಲ್ವಾಗಿರು ನೀನು ಅಂತ ಆಯ್ತಾ ಇದು ಹೆಂಗ್ ಬರ್ತೀವಿ ಗೊತ್ತಾ ಸರ್ ಎಷ್ಟು ಚಾಲೆಂಜಿಂಗ್ ಅಂದ್ರೆ ಸಿನಿಮಾನ ನಾನು ಆಯ್ಕೆ ಮಾಡ್ಕೋಬೇಕಾದ್ರೆ ಯಾಕಂದ್ರೆ ನನ್ನ ಒಂದು ಜರ್ನಿ ಒಂದು ಥರದಲ್ಲಿ ಬಹಳಷ್ಟು ವರ್ಷಗಳು ಕಳೆದಿದ್ದೀನಿ ನಾನು ಸಿನಿಮಾಗಳು ಮಾಡಿದೀನಿ ಒಂದೇ ವೈಖರಿಯಲ್ಲಿ ಅದನ್ನ ಚೇಂಜ್ ಮಾಡೋ ಇದೆಯಲ್ಲ ಅದು ಬರೀ ನನ್ನ ಆಸೆ ಆಗಿರಬಾರ್ದು ಜನಗಳ ಅಪೇಕ್ಷೆನೂ ಆಗಿರಬೇಕು ಜನಗಳ ಅಪೇಕ್ಷೆ ಯಾವಾಗ ಆಗುತ್ತೆ ಅಂತಂದ್ರೆ ಈ ತರದ ನಾನೇನೋ ಕೊಟ್ಟಾಗ ನಾನ್ ಈ ಏನೋ ಕೊಡ್ಬೇಕು ಅಂತಂದ್ರೆ ಈ ತರದೊಬ್ರು ನಿರ್ಮಾಪಕರು ನಾನು ಇದೀನಿ ಅಂತವಂಥದ್ದು ಸರ್ ಶರಣ್ ಹೊಸದಾಗಿ ಏನೋ ಟ್ರೈ ಮಾಡ್ತಾ ಇದ್ದಾರೆ ಅಂತಂದ್ರೆ ನಾನು ಇದೀನಿ ಅಂತ ಈ ಸಿನಿಮಾ ಪ್ಲಾಟ್ ನ ಒಪ್ಕೋಬೇಕಾದ್ರೆ ನಾವು ನನಗೆ ಬೇರೆ ತರ ಇತ್ತು ಅಂತ ಗೊತ್ತಾಗಿತ್ತು ಫಸ್ಟ್ ಕೇಳಿದ ಕ್ವಶನ್ ನಮಗೋಗ್ಯ ನಿರ್ಮಾಪಕರೇ ನಾನ್ ನಾನು ಸರ್ ಇದು ಗುರು ಶಿಷ್ಯರು ಹಿಂದೆ ಆಗಿದ್ದಿದ್ರೆ ನನಗೆ ಗೊತ್ತಿಲ್ಲ ಸರ್ ಆಫ್ಟರ್ ಗುರು ಶಿಷ್ಯರು ನಿಮ್ಮನ್ನ ಈ ತರ ತಗೊಂತ ಇದ್ದಾರೆ ನನಗೆ ನನಗೆ ಓಕೆ ಸರ್ ನಾನು ತುಂಬ ಹ್ಯಾಪಿ ಖಂಡಿತವಾಗ್ಲೂ ಈ ಜನ ಚೆನ್ನಾಗಿ ತಗೊಳ್ತಾರೆ ಸರ್ ಇದನ್ನ ಫಸ್ಟು ಸಿನಿಮಾ ಆಗೋಕ್ಕಿಂತ ಮುಂಚೆನೆ ಈ ಒಂದು ಭವಿಷ್ಯ ಇವರು ನೋಡ್ತಿದ್ದರು ಈ ಥರದ್ದೊಬ್ರು ಬೇಕಾಗುತ್ತೆ ನಮಗೆ ಈ ಥರದೊಬ್ಬರು ನಿರ್ದೇಶಕರು ಈ ಥರದೊಬ್ಬರು ನಿರ್ಮಾಪಕರು ಬೇಕಾದಾಗ ಈ ಥರದೊಬ್ಬರು ಶರಣ್ ಬೇರೆ ನೋಡಿ ನಾನು ಆ್ಯಕ್ಚುಲಿ ಒಂದೊಂದು ನೀವು ಒಂದೊಂದು ಸ್ಟಿಲ್ಲು ನೋಡಿದ್ರೆ ನಾನು ಅಲ್ಲದೇ ಅಲ್ಲ ಹಿಂದಿನ ಸಿನಿಮಾದಲ್ಲಿ ಎಷ್ಟು ಅಮೂಲ್ಯ ಆಗುತ್ತೆ ಅಂತಂದರೆ ನನಗೆ ಮತ್ತೆ ಇನ್ನು ಮುಂದೆ ನನ್ನ ಇಟ್ಕೊಂಡು ಸಿನಿಮಾ ಮಾಡಬೇಕು ಅಂತ ಇರುವಂತ ರೈತರ್ಸ್ ಇದ್ದಾರಲ್ಲ ನಿರ್ದೇಶಕರಿದರಲ್ಲ ಶರಣಿಗೆ ಸೂಟ್ ಆಗ್ತಾರೆ ಅಂತ ಅನ್ನೋವಂಥದ್ದು ಎಸ್ ಇನ್ನೊಂದು ಏನೋ ಒಂದಿಷ್ಟು ಇಷ್ಟು ಪಾತ್ರಗಳು ಮಾಡಬೇಕು ಅಂತ ನನಗೂ ಆಸೆ ಇದೆ ಇದು ನಾನಾಗಿ ಹುಡ್ಕೊಂಡು ಹೋಗಿದ್ದಲ್ಲ ನನಗೆ ನನ್ನ ಹುಡ್ಕೊಂಡು ಇದು ಅವಾಗ ಚಕಂತ ಹಿಂಗೆ ತೊಗೊಂಡು ಇಂಥ ಸಿನಿಮಾ ಗೆಲುವು ಬಹಳ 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 ಇಂಪಾರ್ಟೆಂಟ್ ಆಗುತ್ತೆ ಸರ್ ಸೊ ಇವತ್ತು ಅದಾಗಿದೆ ಅಂತ ಅನ್ನೋದಾದ್ರೆ ಶರಣಿಗೆ ಬರೀ ಸಕ್ಸಸ್ ಅಲ್ಲ ಇದು ಏನಂತ ಹೇಳಿ ಒಂದು ಹತ್ತು ಪಟ್ಟು ಸಕ್ಸಸ್ಸಿನ ಖುಷಿ ನನಗಿರುವಂಥದ್ದು ಸರ್ ಕರುಣಕ ಸರ್ ಸರಿ ಎರಡನೇ ವಾರ ಮುನ್ನೂತ್ರ ಚಿತ್ರ ಬರಪರವಾಗಿ ತುಂಬಾ ಸಕ್ಸಸ್ ಆಗಿದೆ ಥ್ಯಾಂಕ್ ಯು ಎಲ್ಲರೂ ಕೂಡ ನಿಮಗೆ ಸರ್ ಒಂದು ವೀಕ್ ಲಾಸ್ಟ್ ವೀಕ್ ಅಲ್ಲಿ ಇದ್ದು ಚೇಂಬರ್ ಈ ವೀಕ್ ಅಲ್ಲಿ ಏನ್ ಸಪೋರ್ಟ್ ಮಾಡಿದ್ದಾರೆ ಸರ್ ಏನು ಮಾಡಿದ್ರು ಅದು ತರುಣ್ ಸರ್ ಹೇಳ್ತಾರೆ ಬಟ್ ಏನಂತ ಒಂದು ಶೋಸ್ ಗಳು ಲಾಸ್ಟ್ ವೀಕ್ ಇಂತ ಇನ್ಕ್ರೀಸ್ ಆಗಿದೆ ಅದೊಂದು ತುಂಬಾ ಖುಷಿಯಾದ ವಿಷಯ ನಮ್ಗೆ ಸೊ ಅದ್ರ ಬಗ್ಗೆ ಚೇಂಬರ್ ಸರ್ ಚೇಂಬರ್ ಅವರ ಒಂದು ಸರ್ಕಲ್ ಏನಿದೆ ಇದರಲ್ಲಿ ಏನು ಸಪೋರ್ಟ್ ಮಾಡಬಹುದು ಅದು ಮಾಡಿದ್ದಾರೆ ಸರ್ ಏನು ಮಾಡಿಲ್ಲ ಅಂತ ಹೇಳೋ ಥರ ಇರಲಿಲ್ಲ ಯಾಕಂದ್ರೆ ಅವರು ಸರಿ ಚೇಂಬರ್ ಇರೋರು ಆಗ್ಬೋದು ಎಲ್ಲ ಹಿಂದೆ ಹೋರಾಟಗಳು ಮಾಡ್ಕೊಂಡು ಬಂದಿರೋರು ಥಿಯೇಟರ್ ಮುಗಿದಾರೆ ಪ್ರಕಾಶ ಚಿತ್ರ ಆಗ್ತಿದ್ದಾರೆ ಗ್ಲಾಸ್ ಹೊಡೆದಿದ್ದಾರೆ ಗಲಾಟೆಗಳು ಮಾಡಿದ್ದಾರೆ ಸ್ಟೇಷನ್ ಹೋಗಿದ್ದಾರೆ ಈ ತರ ಎಲ್ಲ ಮಾಡಿದವರು ಬಟ್ ಇವೆಲ್ಲ ಇವತ್ತು ನಡೀತಿಲ್ಲ ಅಂತ ಹೇಳಿದ್ರೆ ಸಿ ಸಿಐ ಅನ್ನು ಆಗ್ತಿರೋದ್ರಿಂದ ಅವ್ರ ಕೈಯಲ್ಲಿ ಏನಿಲ್ಲ ಅವ್ರು ಹೋದ್ರೆ ಈಗಲೂ ಗಣೇಶ್ ಅವ್ರ ಮೇಲೆ ಕೆಮಂಜ್ ಅವ್ರ ಮೇಲೆ ಒಂದೂವರೆ ಕೋಟಿ ರೂಪಾಯಿ ಕೇಸ್ ಹಾಕಿದ್ದಾರೆ ಒಂದೂವರೆ ಕೋಟಿ ರೂಪಾಯಿ ಕಟ್ಕೊಡ್ಬೇಕು ಇನ್ನೂ ಅದು ಕೇಸ್ ನಡೀತಾ ಇದೆ ಡೆಲ್ಲಿ ಡೆಲ್ಲಿಗೆ ಹೋಗ್ಬೇಕು ಬರಬೇಕು ಈ ಥರ ಇದೆ ಆಗಿದ್ರಿಂದ ಅವ್ರಿಗೆ ಒಂದು ಲಿಮಿಟೇಷನ್ಸ್ ಅಲ್ಲಿ ಪರ್ಸನಲ್ ಆಗಿ ಏನು ಮಾತಾಡ್ಬೋದು ಚೇಂಬರ್ ಕೂತ್ಕೊಂಡು ಸಾಕಷ್ಟು ಗಳಿಗೆ ಮಾತಾಡಿ ಅಂದರೆ ಎರಡೆಡ್ಸಕ್ಕೆ ಒಂದೊಂದು ತಮಿಳು ಸಾರಿ ತೆಲುಗು ಸಿನಿಮಾಗಳು ಬರ್ತಿತ್ತು ಅದು ತುಂಬ ಎಫೆಕ್ಟ್ ಆಯಿತು ಓಕೆ ಶುಕ್ರವಾರ ಕಮ್ಮಿ ಒಂದೇ ಥಿಯೇಟ್ರು ಓಕೆ ಅದು ಸಿನಿಮಾ ಚೆನ್ನಾಗಿಲ್ಲ ಅಂದಾಗ ಒಂದಷ್ಟು ಸೆಂಥಸ್ ಕೊಟ್ಟರು ಎರಡನೇ ಸಿಕ್ಕಿಲ್ಲ ಸೇಮ್ ಅಂದ್ರೆ ಮಂಗಳವಾರ ಆದ ಮೇಲೆ ಯಾರೂನು ಇದು ಮಾಡಲಿಲ್ಲ ಶೋಸ್ ಜಾಸ್ತಿ ಮಾಡ್ತಾನೆ ಹೋದ್ರು ಶೋಸ್ ಜಾಸ್ತಿ ಆಯ್ತು ಎಲ್ಲದಕ್ಕಿಂತ ಖುಷಿ ಈ ವಾರ ನಮಗೆ ಮಾಲ್ಸ್ ಅಲ್ಲಿ ಬೆಸ್ಟ್ ಶೋಸ್ ಬೆಸ್ಟ್ ಟೈಮಿಂಗ್ಸ್ ಹಾಕಿ ಇನ್ಕ್ಲೂಡಿಂಗ್ ಗೋಲ್ಡ್ ಕ್ಲಾಸ್ ಈ ತರ ಎಲ್ಲ ದೊಡ್ಡ ದೊಡ್ಡ ಸೆಂಟರ್ಸ್ ಅಲ್ಲಿ ಎಲ್ಲ ಹಾಕೊಟ್ಟಿದ್ದಾರೆ ಮತ್ತೆ ಆಲ್ಮೋಸ್ಟ್ ಒಂದು ಮೂವತ್ ಮೂವತ್ತೆರಡು ಸೆಂಟರ್ಸ್ ಓಪನ್ ಆಗಿದೆ ಈ ವಾರ ಹೊಸ್ತಾಗಿ ಸೊ ಖುಷಿ ಆಗ್ತಾ ಸರಿ